ಎದೆ ತುಂಬಿ ಹಾಡಿದೆನು ಅಂದು ನಾನು. ಆ ಆ,
ಕರ್ನಾಟಕ ಸುವರ್ಣ ವರ್ಷಾಚರಣೆಯ ಸಂದರ್ಭದಲ್ಲಿಯೇ ಈ ನಾಡಿನ ಮಹಾನ್ ಲೇಖಕರಲ್ಲೊಬ್ಬರಾದ ಡಾಕ್ಟರ್ ಜಿ.ಎಸ್. ಶಿವರುದ್ರಪ್ಪನವರಿಗೆ ರಾಷ್ಟ್ರಕವಿ ಪುರಸ್ಕಾರ ಸಲ್ಲುತ್ತಿರುವುದು ಅರ್ಥಪೂರ್ಣವಾಗಿದೆ. ಒಂದು ಸುದೀರ್ಘ ಸಾಹಿತ್ಯಿಕ ಜೀವನದಲ್ಲಿ ಈ ಪ್ರಶಸ್ತಿ ಶಿಖರಪ್ರಾಯವಾದುದು.
ಎದೆ ತುಂಬಿ ಹಾಡಿದೆನು ಅಂದು ನಾನು, ಎದೆ ತುಂಬಿ ಹಾಡಿದೆನು ಅಂದು ನಾನು, ಮನವಿಟ್ಟು ಕೇಳಿದಿರಿ ಅಲ್ಲಿ ನೀವು, ಎದೆ ತುಂಬಿ ಹಾಡಿದೆನು ಅಂದು ನಾನು.
ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದಲ್ಲಿ 1926ರಲ್ಲಿ ಜನಿಸಿದ ಶಿವರುದ್ರಪ್ಪನವರ ತಂದೆ ಒಬ್ಬ ಶಾಲಾ ಅಧ್ಯಾಪಕರು. ಊರಿನಿಂದ ಊರಿಗೆ ವರ್ಗಾವಣೆಯಾಗುತ್ತಿದ್ದ ತಮ್ಮ ತಂದೆಯೊಂದಿಗೆ ಬಾಲ್ಯದಲ್ಲಿ ಅಲೆದಾಡಿದ ಕವಿ ಬಡತನದಿಂದಾಗಿ ಅಂತರ್ಮುಖಿಯಾದರು. ನಿಸರ್ಗ ಕುರಿತ ಆಕರ್ಷಣೆ ಮತ್ತು ಸಾಮಾಜಿಕ ಕಳಕಳಿಯು ಅವರಿಗೆ ಬಾಲ್ಯದಲ್ಲಿಯೇ ದತ್ತವಾದುದು. ಮೈಸೂರಿನ ಮಹಾರಾಜ ಕಾಲೇಜ್ ಸೇರಿದ ವಿದ್ಯಾರ್ಥಿ ಶಿವರುದ್ರಪ್ಪನವರನ್ನು ಸೂಜಿಗಲ್ಲಿನಂತೆ ಸೆಳೆದ ಮತ್ತೊಂದು ಮಹಾನ್ ಚೇತನ ರಾಷ್ಟ್ರಕವಿ ಕುವೆಂಪು.
ನಾನು ಹೈಸ್ಕೂಲಿನ ತರಗತಿಗಳಲ್ಲಿದ್ದಾಗ, ದಾವಣಗೆರೆ ಹೈಸ್ಕೂಲಿನ ತರಗತಿಯಲ್ಲಿದ್ದಾಗ ಕುವೆಂಪು ಅವರ ಕವಿತೆಗಳನ್ನು ನಮ್ಮ ಅಧ್ಯಾಪಕರು ಬಹಳ ಸುಶ್ರಾವ್ಯವಾಗಿ ಓದಿ ತೋರಿಸ್ತಾ ಇದ್ದರು. ಕುವೆಂಪು ಅವರ ನಾಟಕಗಳು ಮತ್ತು ಕವಿತೆಗಳು ಒಂದು ರೀತಿಯಲ್ಲಿ ನನ್ನ ಮನಸ್ಸಿನಲ್ಲಿ ಅದ್ಭುತವಾದ ಪರಿಣಾಮವನ್ನು ಬೀರಿ ಪರಂಪರಾಗತವಾದ ಕಾವ್ಯದಿಂದ ಭಿನ್ನವಾದ ಸ್ವರಗಳನ್ನು, ಲಯಗಳನ್ನು, ವಸ್ತುಗಳನ್ನು, ಅನುಭವ ವಿಶೇಷಗಳನ್ನು ಅದು ಪುಟ್ಟ ವಯಸ್ಸಿನ ನನ್ನ ಮನಸ್ಸಿನಲ್ಲಿ ಭಾಳ ಗಾಢವಾಗಿ ಪರಿಣಾಮ ಮಾಡಿತು. ಹೀಗಾಗಿ ನಾನು ಪದ್ಯ ಬರೆಯೋದಕ್ಕೆ ಶುರು ಮಾಡಿದ್ದು ಮೊಟ್ಟಮೊದಲಾಗಿ ಕುವೆಂಪು ಅವರೇ ಅನ್ನೋದನ್ನು ನಾನು ಹೇಳೋದಕ್ಕೆ ಅಪೇಕ್ಷೆ ಪಡ್ತೇನೆ.
ರಾಷ್ಟ್ರಕವಿ ಕುವೆಂಪುರವರು ಬೆಳೆಯುತ್ತಿರುವ ಜಿಎಸ್ಎಸ್ ಕವಿ ಪ್ರತಿಭೆಗೆ ಗಾಳಿ ಬೆಳಕಿನಂತಿದ್ದರೆ, ಮತ್ತೊಬ್ಬ ಗುರು ತಸು ಶಾಮರಾಯರು ನೀರು ಗೊಬ್ಬರದಂತಾದರು.
ಡಾಕ್ಟರೇಟ್ ಪದವಿಗಾಗಿ ರಾಷ್ಟ್ರಕವಿ ಡಾಕ್ಟರ್ ಕುವೆಂಪುರವರ ಮಾರ್ಗದರ್ಶನದಲ್ಲಿ ಅವರು ರಚಿಸಿದ ಸೌಂದರ್ಯ ಸಮೀಕ್ಷೆ ಈ ಕ್ಷೇತ್ರದಲ್ಲಿ ಒಂದು ಮಾರ್ಗಕೃತಿಯೆಂದು ಭಾವಿಸಲಾಗಿದೆ. ಸಾಮಗಾನ ಅವರ ಮೊದಲ ಕವಿತಾ ಸಂಕಲನ. ದೀಪದ ಹೆಜ್ಜೆ, ತೆರೆದ ಬಾಗಿಲು, ಗೋಡೆ, ಚಕ್ರಗತಿ ಮುಂತಾಗಿ 13 ಕವನ ಸಂಕಲನಗಳು ಹಾಗೂ 27 ಗದ್ಯ ಕೃತಿಗಳನ್ನು ಡಾಕ್ಟರ್ GSS ರಚಿಸಿದ್ದಾರೆ. ಆಧುನಿಕ ವಿಮರ್ಶೆ ಮತ್ತು ಪ್ರಾಚೀನ ಕಾವ್ಯಮೀಮಾಂಸೆಯ ನಡುವಿನ ಸೇತುವೆಯಂತೆ ಡಾಕ್ಟರ್ GS ಶಿವರುದ್ರಪ್ಪನವರು ಕನ್ನಡದಲ್ಲಿ ಪ್ರಸಿದ್ಧರಾಗಿದ್ದಾರೆ.
ಇಂದು ನಾ ಹಾಡಿದರು ಅಂದಿನಂತೆಯೇ ಕುಳಿತು ಕೇಳುವಿರಿ ಸಾಕೆನಗೆ ಅದುವೇ ಬಹುಮಾನ. ಹಾಡು ಹಕ್ಕಿಗೆ ಬೇಕೇ ಬಿರುದು ಸನ್ಮಾನ, ಎದೆ ತುಂಬಿ ಹಾಡಿದೆನು ಅಂದು ನಾನು.
ಸಾಹಿತ್ಯ ಸಂಸ್ಥೆಗಳ ರೂವಾರಿಯಾಗಿ ಡಾಕ್ಟರ್ GSS ಅವರು ವಹಿಸಿದ ಪಾತ್ರ ಕನ್ನಡ ಸಂಸ್ಕೃತಿಯನ್ನು ಬೆಳೆಸಿತು. 15 ವರ್ಷಗಳ ಕಾಲ ಬೆಂಗಳೂರು ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ಕೇಂದ್ರದ ನಿರ್ದೇಶಕರಾಗಿ, 3 ವರ್ಷ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿ ಅವರ ಸೇವೆ ಸಾರ್ಥಕವೆನಿಸಿದೆ.
ಯಾವ ರೀತಿಯಲ್ಲಿ ಬೆಂಗಳೂರು ವಿಶ್ವವಿದ್ಯಾಲಯವನ್ನು ಇತರ ವಿಶ್ವವಿದ್ಯಾಲಯಗಳಿಂದ ಭಿನ್ನವಾಗಿ ರೂಪಿಸಬಹುದು ಅನ್ನುವುದು ಮುಖ್ಯವಾದ ಒಂದು ಪ್ರಶ್ನೆಯಾಗಿ ನನ್ನ ಎದುರು ನಿಲ್ತು. ಅತ್ತ ಕನ್ನಡ ಅಧ್ಯಯನ ಸಂಸ್ಥೆ ಮೈಸೂರಿನಲ್ಲಿ ಶಾಸನಗಳನ್ನು ಪರಿಷ್ಕಾರ ಮಾಡುವ, ವಿಶ್ವಕೋಶಗಳನ್ನು ತಯಾರು ಮಾಡುವ, ಹೀಗೆ ವಿದ್ವತ್ಪೂರ್ಣವಾದ ಕೆಲಸಗಳಿಗೆ ತನ್ನನ್ನು ಮೀಸಲಾಗಿರಿಸಿಕೊಂಡಿತು. ಮತ್ತೊಂದು ಕಡೆ ಕರ್ನಾಟಕ ವಿಶ್ವವಿದ್ಯಾಲಯ ಶರಣ ಸಾಹಿತ್ಯ ಸಂಪುಟಗಳನ್ನು ಪ್ರಕಟ ಮಾಡುವ, ಪರಿಷ್ಕರಿಸುವ, ಸಂಪಾದಿಸುವ ಕೆಲಸದಲ್ಲಿ ತೊಡಗಿಕೊಡ್ತು. ಆದ ಕಾರಣ ನನ್ನ ಕೆಲಸ ಮುಖ್ಯವಾಗಿ ಸಮಕಾಲೀನ ಸಾಹಿತ್ಯ ವಿಮರ್ಶೆ ಕಡೆಗೆ ಬೆಂಗಳೂರು ವಿಶ್ವವಿದ್ಯಾಲಯದ ಗಮನವನ್ನು ಸೆಳೆಯಬೇಕು ಅನ್ನುವುದು ನನ್ನ ಉದ್ದೇಶವಾಗಿತ್ತು. ಹೀಗಾಗಿ ಬೆಂಗಳೂರು ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ಕೇಂದ್ರ ಮುಖ್ಯವಾಗಿ ಸಾಹಿತ್ಯ ವಿಮರ್ಶೆಯ ಬೆಳವಣಿಗೆಗೆ ವಹಿಸಿದಂಥ ಪಾತ್ರ ಇವತ್ತು ಚರಿತ್ರೆಯ ಒಂದು ಭಾಗವಾಗಿದೆ.
ಹೊಸ ಪೀಳಿಗೆಯ ಹಲವಾರು ಸೃಜನಶೀಲ ಲೇಖಕರು, ವಿಮರ್ಶಕರು ಮತ್ತು ಚಿಂತಕರ ಗುರುವಾಗಿ ಡಾಕ್ಟರ್ GSS Kannada ಸಾಹಿತ್ಯವನ್ನು ಕಟ್ಟಿ ಬೆಳೆಸಿದರು. ಡಾಕ್ಟರ್ GSS ಅವರ ಈ ಕೊಡುಗೆಗಳಿಗೆ ಹತ್ತಾರು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ದಕ್ಕಿವೆ.
ಎಲ್ಲ ಕೇಳಲಿ ಎಂದು ನಾನು ಹಾಡುವುದಿಲ್ಲ, ಹಾಡುವುದು ಅನಿವಾರ್ಯ ಕರ್ಮ ನನಗೆ. ಕೇಳುವವರಿಲ್ಲ ಹರೆಂದು ನಾಮಲ್ಲೇನದರಿಂದ ಹಾಡುವೆನು ಮೈ ತುಂಬಿ ಎಂದಿನಂತೆ. ಯಾರು ಕಿವಿ ಮುಚ್ಚಿದರು ನನಗಿಲ್ಲ ಚಿಂತೆ.
ಈ ಹಾಡು ಹಕ್ಕಿಗೆ ಈಗ ರಾಷ್ಟ್ರಕವಿಯಾಗಿ ಮನ್ನಣೆ ದೊರೆತಿದೆ. ಪ್ರಾಮಾಣಿಕತೆ, ವಸ್ತುನಿಷ್ಠೆಗೆ ಮತ್ತೊಂದು ಹೆಸರಾದ ಈ ಮಹಾನ್ ಲೇಖಕ ಕನ್ನಡ ಸಂಸ್ಕೃತಿಯನ್ನು ಸಮೃದ್ಧಿಗೊಳಿಸಿದ ಹಿರಿಯ ಸೃಜನಶೀಲರ ಪಂಕ್ತಿಗೆ ಸೇರಿದ್ದಾರೆ. ಅವರನ್ನು ರಾಷ್ಟ್ರಕವಿ ಎಂದು ಗೌರವಿಸಿ ಕರ್ನಾಟಕ ತನ್ನನ್ನೇ ಗೌರವಿಸಿಕೊಂಡಂತಾಗಿದೆ.
ಎದೆ ತುಂಬಿ ಹಾಡಿದೆನು ಅಂದು ನಾನು, ಮನವಿಟ್ಟು ಕೇಳಿದಿರಿ ಅಲ್ಲಿ ನೀವು. ಎದೆ ತುಂಬಿ ತನು ತುಂಬಿ ಮನ ತುಂಬಿ ಹಾಡಿದೆನು ಅಂದು ನಾನು. ನಾನು.